Japan ಒಳಗ ಒಂದು ಹೊಸ ರೂಲ್ಸ್ ಬಂದೈತಿ. ಅಲ್ಲಿ ವಲಸಿಗರಿಗೆ ನೋ ಎಂಟ್ರಿ. ಒಂದು ಲಕ್ಷ ಇದ್ದ ಮುಸ್ಲಿಮರು ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಆಗ್ಯಾರ. ಹದಿನೈದು ಮಸೀದಿಗಳಿಂದ ಸಾವಿರಾರು ಮಸೀದಿಗಳಾಗ್ಯಾವ. ವಲಸಿಗರ ಆಟಾಟೋಪ ಜಪಾನ್ ಒಳಗ ಹೆಚ್ಚಾಗೈತಿ. ಜಪಾನ್ ಸಂಪೂರ್ಣವಾಗಿ ನಾಶ ಆದ್ರೂ ಪರವಾಗಿಲ್ಲ, ನಮಗ್ ವಲಸಿಗರು ಬೇಡ ಅನ್ನಕತ್ತ. ನಿಜವಾಗ್ಲೂ ಜಪಾನ್ ಒಳಗ ಅಂತದ್ ಏನಾಗೈತಿ? ಜಪಾನ್ ವಿಶ್ವದ ಆರ್ಥಿಕ ಪ್ರಬಲ ಶಕ್ತಿಗಳೊಳಗ ಒಂದು ದೇಶ. ಆದ್ರ ಆ ಕೀರ್ತಿಗೀಗ ಒಂದು ಕುತ್ತು ಬಂದೈತಿ. ಅದಕ್ಕೆ ಕಾರಣ ಏನಪ್ಪಾ ಅಂತಂದ್ರ ಜಪಾನ್ದವರ ಇತ್ತೀಚೆಗೆ ತಕೊಂಡಿರೋ ಒಂದು ನಿರ್ಧಾರ. ಜಪಾನ್ ದೇಶ ಮುಳುಗಿ ಹೋದ್ರೂ ಪರವಾಗಿಲ್ಲ, ಏನಾದ್ರೂ ಪರವಾಗಿಲ್ಲ, ವಿದೇಶಿ ವಲಸಿಗರಿಗೆ ಇಲ್ಲಿ ನೋ ಎಂಟ್ರಿ. ಇದ ನೋಡ್ರಿ ಆ ಹೊಸ ನಿರ್ಧಾರ. ಒಂದೇ ಒಂದು ನಿರ್ಧಾರದಿಂದ ಜಪಾನ್ ಸಾಮ್ರಾಜ್ಯ ಕುಸಿದೋಗತ್ತನ, ಅದ್ ಹೆಂಗ್ ಕುಸಿತೈತಿ, ಏನಿದು ಅನ್ನೋ ಚರ್ಚೆಗಳು ಈಗ ಚಾಲೂ ಆಗ್ಯಾವ. ಅಂದಂಗ ಇಂಥ ಚರ್ಚೆಗಳು ಯಾಕೆ ಚಾಲು ಆದವು? ಜಪಾನ್ ದೇಶ ಒಂದು ದೊಡ್ಡ ಸಮಸ್ಯೆ ಎದುರ್ಸಾಕತ್ತೈತಿ, ಅದ ವಯೋವೃದ್ಧರ ಸಮಸ್ಯೆ. ವಾಸ್ತವವಾಗಿ ಜಪಾನ ವಯೋವೃದ್ಧರ ದೇಶ ಆಗಿ ಮಾರ್ಪಾಡಾಗತೈತಿ. ಅಲ್ಲಿ ವಯೋವೃದ್ಧರ ತುಂಬಿ ತುಳ್ಕಾಕತ್ತಾರ. ಜನನ ಸಂಖ್ಯೆ ಗಣನೀಯವಾಗಿ ಕಡಿಮೆ ಆಗಕತ್ತೈತಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗ ಜಪಾನ್ ಒಳಗೆ ದಾಖಲಾದ ಜನನ ಪ್ರಮಾಣ ಸಂಖ್ಯೆ ಆರು ಲಕ್ಷದ ಎಂಬತ್ತಾರು ಸಾವಿರ. ಇದ ಅವಧಿ ಒಳಗ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗ ದಾಖಲಾದ ಮರಣ ಪ್ರಮಾಣ ಹತ್ತು ಲಕ್ಷದ ಅರವತ್ತು ಸಾವಿರ. ಜಪಾನ್ ಇಂಟರ್ನ್ಯಾಷನಲ್ ಕೋಆಪರೇಟಿವ್ ಏಜೆನ್ಸಿ ಪ್ರಕಾರ ಇದು ಹಿಂಗ ಮುಂದುವರೆದ್ರ, ಇದೇ ರೀತಿ ಜನನ ಪ್ರಮಾಣ ಕಡಿಮೆ, ಮರಣ ಪ್ರಮಾಣ ಜಾಸ್ತಿ ಆದ್ರ ನೆಕ್ಸ್ಟ್ ದಶಕದಾಗ ಎರಡ್ ಸಾವಿರದ ನಲವತ್ತೈದರಷ್ಟೊತ್ತಿಗೆ ಇಡೀ ಜಪಾನ್ ಒಳಗ ಮೂವತ್ತಾರು ಪರ್ಸೆಂಟ್ ಬರೀ ವೃದ್ಧರ ಇರ್ತಾರ. ಅದಷ್ಟೇ ಅಲ್ರಿ, ಜಪಾನ್ ಒಳಗ ದುಡಿಯುವ ವರ್ಗದವರ ಸಂಖ್ಯೆ ದಿನದಿಂದ ದಿನಕ್ಕ ಕಡಿಮೆ ಆಗತೈತಿ. ಯುವಕರು ಸಿಗಾಕತ್ತಿಲ್ಲ. ಇದೀಗಾಗ್ಲೇ ಸಮಸ್ಯೆ ಚಾಲು ಆಗೈತಿ. ಲಾಭ ತಂದ್ಕೊಡೋ ಫ್ಯಾಕ್ಟ್ರಿಗಳದಾವ, ಆದ್ರೆ ಅಲ್ಲಿ ಕೆಲಸ ಮಾಡಾಕ ಕಾರ್ಮಿಕರ ಇಲ್ಲ. ಹಚ್ಚ ಹಸಿರಿನ ಭೂಮಿ ಐತಿ, ಆದ್ರೆ ಅಲ್ಲಿ ಕೃಷಿ ಮಾಡಾಕ ಕೂಲಿಗಳ ಇಲ್ಲ. ಆಸ್ಪತ್ರೆ ಒಳಗ ವಯೋವೃದ್ಧರ ಒಂದು ದೊಡ್ಡ ದಂಡ ಐತಿ, ಆದ್ರ ಚಿಕಿತ್ಸೆ ಮಾಡಾಕ ಡಾಕ್ಟರ್ಗಳ ಇಲ್ಲ. ಉನ್ನತ ತಂತ್ರಜ್ಞಾನದ ಪ್ರಕರಣಗಳದಾವ, ಆದ್ರ ಟೆಕ್ನಿಷಿಯನ್ಗಳಿಲ್ಲ. ಇದು ಹಿಂಗ ಮುಂದುವರೆದ್ರ ಇನ್ನು ಒಂದು ದಶಕದಾಗ ಜಪಾನ್ ಸಾಮ್ರಾಜ್ಯನ ಕುಸಿದು ಬೀಳ್ತೈತಿ. ಜೀಕಾ ನೀಡಿರೋ ಅಂಕಿ ಅಂಶದ ಪ್ರಕಾರ ನೋಡೋದಾದ್ರ ಜಪಾನಿಗೀಗ ಹತ್ತು ಲಕ್ಷ ಜನ ಕಾರ್ಮಿಕರು ಬೇಕಾಗ್ಯಾರ. ಅದನ್ನು ಭಾಳ ಅರ್ಜೆಂಟಾಗಿ ಬೇಕಾಗ್ಯಾರ. ಇಂಥ ಸನ್ನಿವೇಶದಾಗ ಜಪಾನ್ ಮುಂದಿರೋ ಒಂದೇ ಒಂದು ಆಪ್ಷನ್ ಅಂದ್ರ ವಿದೇಶದಿಂದ ಜನರನ್ನ ಕರೆಸ್ಕೊಳ್ಳೋದು, ಕೂಲಿ ಆಳ್ಗಳನ್ನ ಕರೆಸ್ಕೊಳ್ಳೋದು. ಅದೂನು ಸ್ವಲ್ಪ ವರ್ಷಗಳ ಹಿಂದ ಚಾಲು ಆಗೈತ್ರಿ. ಈಗ ಆಲ್ರೆಡಿ ಬ್ಯಾರೆ ದೇಶದಿಂದ ಮಂದಿ ಹೋಗಿ ಅಲ್ಲಿ ದುಡಿಯಾಕತ್ತಾರ. ಬ್ಯಾರೆ ದೇಶದಿಂದ ಜನ ಬರೋವರೆಗೂ ಒಂದು ತ್ರಾಸಿತ್ತು. ಬ್ಯಾರೆ ದೇಶದಿಂದ ಜನ ವಲಸೆ ಬಂದು ದುಡಿಯಾಕತ್ತಾನ, ಅದ್ರ ಜೋಡಿ ಇನ್ನೊಂದು ತ್ರಾಸ ಚಾಲು ಆಗೈತಿ. ವಿದೇಶದಿಂದ ಬಂದು ಇಲ್ಲಿ ಕೆಲಸ ಮಾಡಾಕತ್ತಿರೋರು, ಅದರಲ್ಲೂ ಕೆಲವೊಬ್ರು ಅಪರಾಧ ಕೃತ್ಯಗಳಿಗೆ ಕೈ ಹಾಕಾಕತ್ತಾರ. ಬಹಳ ಕಡಿಮೆ ರೊಕ್ಕ ಕೊಟ್ರೆ ಅಪರಾಧ ಮಾಡಕ್ ರೆಡಿ ಅದಾರ. ಬ್ಯಾರೆ ದೇಶದಿಂದ ವಲಸೆ ಬಂದವ್ರಿಗೆ ಜಪಾನ್ ಭಾಷೆ ಹೇಳ್ಕೊಡ್ತಿದ್ದಂಥ ಶಿಕ್ಷಕಿಯನ್ನ ಆತ ಬರೀ ಎಪ್ಪತ್ತು ಡಾಲರ್ಗಳಿಗೆ ಸಾಯಿಸ್ಬಿಟ್ಟಿದ್ದ. ಶಾಂತಿ ಪ್ರಿಯ ಜಪಾನ್ ದೇಶದವ್ರಿಗೆ ಇದೊಂದು ದೊಡ್ಡ ಶಾಕ್ ಆಗ್ಬಿಡ್ತು. ಇವತ್ತ ವಿಯೆಟ್ನಾಮ್ದವ್ ಕೊಲೆ ಮಾಡ್ದ, ನಾಳೆ ಟರ್ಕಿ ಅವ್ ಮಾಡ್ತಾನ, ಆಚೆ ನಾಡಿದ್ದ ಪಾಕಿಸ್ತಾನದವ್ ಮಾಡ್ತಾನ. ಹಿಂಗ ಇವ್ರ ಆಟಾಟೋಪ ಹೆಚ್ಚಾದ್ರ ಮುಂದೆ ಗತಿ ಏನು ಅನ್ನೋ ಚಿಂತೆ ಅವ್ರಿಗೆ ಚಾಲು ಆಗೈತಿ. ಅದಷ್ಟೇ ಅಲ್ರಿ, ವಲಸೆ ಬರೋರ್ ಸಂಖ್ಯೆ ಗಣನೀಯವಾಗಿ ಹೆಚ್ಚಾಗ್ಬಿಟ್ಟೈತಿ. ಇಪ್ಪತ್ತು ವರ್ಷ ಹಿಂದ ಜಪಾನ್ದಾಗ ಇಪ್ಪತ್ತು ಮಸೀದಿಗಳಿದ್ವು. ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕ ಸಾವಿರದ ಐವತ್ತು ಮಸೀದಿಗಳಾದವು. ಇಪ್ಪತ್ತು ವರ್ಷಗಳ ಹಿಂದ ಜಪಾನ್ದಾಗಿದ್ದ ಮುಸ್ಲಿಮರ ಸಂಖ್ಯೆ ಒಂದು ಲಕ್ಷ. ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂಕಿ ಅಂಶ ನೋಡಿದ್ರ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ. ಇದಿಷ್ಟ ಆಗಿದ್ರೆ ಅವ್ರಿಗೇನು ಫರಕ್ ಆಕಿರ್ಲಿಲ್ರಿ, it's okay ಕೆಲಸ ಮಾಡಾಕತ್ತಾರ ಬಿಡು ಅನ್ಬೋದಿತ್ತು. ಆದ್ರ ಜಪಾನ್ ಒಳಗೆ ನಡೆಯಾಕತ್ತಿರೋ ಅಪರಾಧ ಕೃತ್ಯಗಳ ಪಾಲು ಹೆಚ್ಚಾಗಿರೋದು ವಲಸಿಗರ ಕಡೆಯಿಂದ. ಅದಕ್ಕಾಗಿ ನಾ ಜಪಾನ್ದವರು ಎಚ್ಚೆತ್ಕೊಂಡಾರ. ಫ್ರಾನ್ಸ್, ಜರ್ಮನಿ, ಸ್ಪೇನ್ ರೀತಿ ಬಹುತ್ವವನ್ನ ಅನುಸರಿಸಿ ನಮಗ್ ನಾವೇ ಕುತ್ತು ತರೋದು ಬ್ಯಾಡ ಅಂತ ನಿರ್ಧಾರ ಮಾಡ್ಕೊಂಡಾರ. ಇತ್ತೀಚೆಗೆ ಬಂದಿರೋ ಒಂದು ಸರ್ವೆ ಪ್ರಕಾರ ಜಪಾನ್ ಫಸ್ಟ್ ಎನ್ನುವ ಘೋಷಣೆ ಹಾಕೋ ರಾಜಕೀಯ ಪಕ್ಷಗಳಿಗೆ ಹೆಚ್ಚಿಗೆ ಮನ್ನಣೆ ಸಿಗಾಕತ್ತೈತಿ. ಈ ರಾಷ್ಟ್ರೀಯವಾದ ಪಕ್ಷಗಳ ಒಂದೇ ಒಂದು ನಿಲುವು, ಒಂದೇ ಒಂದು ನಿರ್ಧಾರ ಏನಪ್ಪಾ ಅಂತಂದ್ರ, ಜಪಾನ್ ಕುಸಿದು ಬಿದ್ರು, ಜಪಾನ್ ಸಾಮ್ರಾಜ್ಯ ಕುಸಿದು ಬಿದ್ರು ಪರವಾಗಿಲ್ಲ, ನಮ್ಮ ಜಪಾನ್ ಸಂಸ್ಕೃತಿಯನ್ನ ಉಳಿಸ್ಕೋಬೇಕು ಅನ್ನೋದು. ಜಪಾನ್ ಸಂಪೂರ್ಣವಾಗಿ ಸರ್ವನಾಶ ಆಗೋದ್ರು, ಕುಸಿದು ಬಿದ್ರೂನು ಲಾಸ್ಟಿಗೆ ಒಬ್ಬ ಮನುಷ್ಯ ಉಳಿತಾನಲ್ಲ, ಅವ ಸಾಯೋ ಹಂತಕ್ಕೆ ತಲುಪಿದ್ರ ಆ ವ್ಯಕ್ತಿ ಜಪಾನಿಯವನ ಆಗಿರ್ಬೇಕು, ಜಪಾನ್ ಸಂಸ್ಕೃತಿಯವನೇ ಆಗಿರ್ಬೇಕು ಅನ್ನೋ ಮಾತುಗಳು ಕೇಳ್ಬರಕತ್ತಾವ. ಜನಸಂಖ್ಯೆ ಕುಸಿತ ದಿವಾಳಿತನಕ್ಕೆ ಎಡೆ ಮಾಡ್ಕೊಡುತ್ತ. ವಲಸಿಗರು ನಮ್ಮ ಸಂಸ್ಕೃತಿಯನ್ನ ನಾಶ ಮಾಡಕತ್ತಾರ. ಇವೆರಡರ ನಡಬರ್ಕ ನಮ್ಮ ದೇಶ ಕುಸಿದು ಹೋದ್ರೂ ಪರವಾಗಿಲ್ಲ, ನಮ್ಮ ಸಂಸ್ಕೃತಿಗಾಗಿ ನಾವು ಸಾಯೋಕ್ಕೂ ಸಿದ್ಧ ಇದ್ದೀವಿ ಅಂತ ಅಲ್ಲಿ ಮಾತಾಡಕತ್ತಾರ. ಅವ್ರು ಮಾತಾಡಕತ್ತಿರೋದು ಎಷ್ಟು ಸರಿ ಐತಿ, ಎಷ್ಟು ತಪ್ಪೈತೋ ಗೊತ್ತಿಲ್ಲ. ಆದ್ರ ಈಗ ಜಪಾನ್ನ ಜನ ಮಾತಾಡಕತ್ತಾರಲ್ಲ, ಅವ್ರು ಏನು ಯೋಚನೆ ಮಾಡಕತ್ತಾರ ಅವ್ರ ಸಂಸ್ಕೃತಿಗೋಸ್ಕರ ಎಲ್ಲ ಮುಂದಾಲೋಚನೆ ಮಾಡಿ ಬೇಗ ಎಚ್ಚೆತ್ಕೊಂಡ್ರಲ್ಲ. ಇದ ಕಾರ್ಯವನ್ನ ಯುರೋಪಿಯನ್ನರು ಅವಾಗೇ ಮಾಡಿದ್ರು ಅಂದ್ರೆ ಅವ್ರಿಗೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲೇನೋ. ಅವ್ರಿರೋ ದೇಶಗಳು ಅವ್ರದ್ದೇ ದೇಶಗಳು ಅರಾಜಕತೆಯತ್ತ ಸಾಕ್ತಿರ್ಲಿಲ್ಲೇನೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇನ್ನೂ ಇಂಥ ಹೆಚ್ಚಿನ ನೋಡೋಕೆ Hosadigantha digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.